ಸಾವಕಾಶ ಆಗಲ್ಲ.
ಈಗ ಯಾನ್ ಹಾಕಿರಿ ಇದ್ರಾಗ ರೀ?
ಗಜ್ರಿ ಹಾಕಿದ್ರಿ ಈಗ.
ಗಜ್ರಿಕಾಯಿ. ಆನ ತರಬ. ಯಾಕೆ ಯಾನ್ ಸಂಬಂಧ ಐತಿ?
ಬಿಡ್ ಬಿಡ್ರಿ, ಅದು ಎಲ್ಲಿ ಬೇಕಾದಲ್ಲಿ ಬಿಡ್ರಿ. ಇಲ್ಲೇನು ತುಡು.
ನಮಸ್ಕಾರ, ಸಮಸ್ತ ನಾಡಿನ ಜನತೆಗೆ ಮಧ್ಯಾಹ್ನದ ನಮಸ್ಕಾರಗಳು. ಇದು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು. ನಾ ಇಲ್ಲಿ ಕುಚನೂರು ಮಾದಾನ ಜಾತ್ರೆಗೆ ಹೊಂಟೇನಿ.
ಇಬ್ಬರಿಗೆ.
ಇದೊಂದು ವಿಶೇಷ ಅಂದ್ರೆ ಕುಚನೂರ ಮಾದಾನನ ಜಾತ್ರೆಗೆ ಕೌಲ್ಗೂಡು ಕರಿಯೋಕ್ಷದ ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕ ಕೌಲ್ಗೂಡು ಕರಿಯೋಕ್ಷದನ ಪಲ್ಲಕ್ಕಿ ದರ್ಶನ ತಗೊಂಡು ಸಿದ್ಧರ ಭೇಟಿ ಕಾರ್ಯಕ್ರಮಕ್ಕೆ ಹೊಂಟೇನಿ. ಇಲ್ಲೊಂದು ವಿಶೇಷ ನೋಡ್ಲಾಕ ಸಿಕ್ತು. ಮೋಟ್ರ್ ಸೈಕಲ್ ಮ್ಯಾಗ ಎಂಗಲ್ ಕಟ್ಟಿ
ಎಂಗಲ್ ಜಗ್ಗೋದು, ಸಾಟಿ ಲೆವೆಲ್ ಮಾಡೋದು.
ಅಂದ್ರ ಸಾಲಿ ಲೆವೆಲ್ ಮಾಡ್ಲತ್ತಾರ. ಅಂದ್ರ ಗಜ್ರಿಕಾಯಿ ಬಿತ್ತ್ಯಾರ ಇಲ್ಲಿ. ಏನ ಈ ಸರ್ಕಾರ ಬರಾನ ರೈತರ ಮಕ್ಕಳ ಮದ್ವೆ ಆಗಂಗಿಲ್ಲ ಅಂತ ಹೊಯ್ಕೋತೀರಿ.
ಹ್ಞೂ.
ನೀವು ರೈತರ ಮಕ್ಳು ಇಲ್ರಿ ಅಣ್ಣ?
ನಾವು ರೈತರು.
ಏನು ಹೆಸರು ನಿಮ್ದು?
ಮುಬಾರಕ್ ಬನಟ್ರಿ.
हाँ, मुबारक बर्नटी इंशाअल्लाह। हाँ, हमें खेती करने वाले लोग का हमें ये क्या भी बीजेपी कांग्रेस डीडीएस का नहीं है, हमारा धर्म का है।
ಧರ್ಮ ಕಾಯ.
हाँ, हिंदू मुस्लिम बम मारने वाले को पहला मेरे तरफ से सलाम अलैकुम बोलता हूँ उनको.
ಹ್ಞೂ.
बाद में ಈಗ ಇದು ಒಂದು ವಿಶೇಷ ನೋಡಿ, ನಾ 2 ಕಿಲೋಮೀಟ್ರ್ ಮುಂದೆ ಹೋಗೀನಿ. ಇನ್ನ ಭೇಟಿ ಕಾರ್ಯಕ್ರಮ 4 ಗಂಟೆಗೆ ಐತಿ. ಅನ್ಕೋಟಿಗೆ ಹೊಳ್ಳಿ ಬಂದ ಅವ್ರ ಪಾಪ ಇವ್ರು ಯುವಕರ ಬ್ಯಾಡ್ರಿ ಅಣ್ಣ ಅಂತೇಳಿ ನಾಚಲಾತ್ರು, ಅಂಜಲಾತ್ರು. ಏನೂ ಅಂಜುದಿಲ್ಲ ರೈತರು. ಇಲ್ಲ ತುಡುಗು ಮಾಡತ್ತಿಲ್ಲ, ಯಾರು ಹುಡುಗ್ಯಾರ ಲೈನ್ ಹೊಡ್ಯಾತಿಲ್ಲ. ರೈತರು ಹೊಲ್ದಾಗ ದುಡಿಲತ್ತಿದೀವಿ. ಇದು ದುಡಿದದು ನೋಡಿ ನಂಗೆ ಖುಷಿಯಾಗಿ ನಾನು ಬಂದೀನಿ.
ಮಾಡಾಕತ್ತೀವಿ.
ನಾನು ಕೂಡ ಒಂದು ಲಾರಿ ತೊಗೊಂಡ ದೇವ್ರ ಸೇವೆ ಮಾಡ್ಕೋತಿದ್ನಿ. ಈ BJP ಅವ್ರು ಅದಾರಲ್ಲ ಮಕ್ಕಳ, ಗುಡಿ ಗುಡಿ ಗುಂಡಾರ್ ಕೊಟ್ರು ರಾಜಕಾರಣ. ಅವಾಗ ಲಾಕ್ಡೌನ್ದಾಗ ಹೇಳಿನಿ, ಏ ಮೋದಿ, ಹಿಂದೂ ಮುಸ್ಲಿಂ ಕರ್ಕೊ ಅಂಗಾರ್ ಲಗಾರೆ, ಪಬ್ಲಿಕ್ ಕೋ ಚೂತ್ಯಾ ಬನಾರೆ. ಏ ಯಡಿಯೂರಪ್ಪ, ದಾರು ಬಂದ್ ಮಾಡಿರ್ಲಿಕ್ಕರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಣ್ಯ. ಈ ಒಂದು ಬಡತಿಗೆ ಪಾಪ ಗಣಪತಿ ವಿಸರ್ಜನೆ ಒಂದು ಹೆಣ್ಮಕ್ಳಿಗೆ ಒಂದು ಬಡದಕ್ಕ ಯೋ ಹೊಯ್ಕೊಳತ್ತೀರಿ. ಲಾಕ್ಡೌನ್ದಾಗ ನಮ್ಮ ಕುರುಬರ ಸಮಾಜ, ಹಾಲು ಮತ ಸಮಾಜದಾಗ ಪೂಜೆ ಮಾಡ್ಲಾಕ ಕೊಟ್ಟಿಲ್ಲ, ಮತ್ತು ಮುಸ್ಲಿಯರ್ ಸಮಾಜದವ್ರಿಗೆ ನಮಾಜ್ ಬೀಳಾಕ ಕೊಟ್ಟಿಲ್ಲ, ಜೈನ ಸಮಾಜದಾಗ ಬಸ್ತಿ ಪೂಜೆ ಮಾಡಕ್ಕೆ ಕೊಟ್ಟಿಲ್ಲ.
ಹಾಂ. ಹ್ಞೂ. ನಮಾಜ್ ಮಾಡಕ್ ಕೊಟ್ಟಿಲ್ಲ.
ನೀವು ಏನು ಮಾಡಿರಿ? ನಿಮ್ಮ ಸಾಧನೆ ಏನೈತಿ? ಹಾಂ, ಅವು ಮೋದಿ ಹೊಯ್ಕೊಂಡಿದ್ದು ಕಾಲಾ ಧನ್ ಲಾವುಂಗ, ಜೀರೋ ಅಕೌಂಟ್ ನಿಕಾಲೋ, 15 ಲಾಖ ರೂಪಾಯಿ ಡಾಲುಂಗ.
ಹ್ಞೂ, ಜೀರೋ ಅಕೌಂಟ್.
ಯಾನ ಗಂಟಾ ಕೊಟ್ಟೆ ನಾವು? ಅವ ಪಾಪ ಸುರೇಶ್ ಅಂಗಡಿದ ಹೆಣ ಕೊಟ್ಟಿಲ್ಲ. ಮತ್ತು ರೊಕ್ಕ ಏನು ಕೊಡ್ತಾನು? ಆ ರೊಕ್ಕ ಕೊಡೋದು ಬಿಡ, ಅವ ಹೆಣ ಕೊಡ್ಲಿಲ್ಲ. ಸುರೇಶ್ ಅಂಗಡಿದ ಹೆಣ ಕೊಡ್ಲಿಲ್ಲ. ಮತ್ತು ಇವು ಯಾನ ಇವ ಜಗದೀಶ್ ಶೆಟ್ಟರ್ ಹೊಯ್ಕೋತಾನ, ಈ ಸಮಾಜ, ಈ ಸರ್ಕಾರ ಜೈನ ಸಮಾಜಕ್ಕೆ ಅನ್ಯಾಯ ಮಾಡಿಬಿಟ್ಟಿದೆ. ಅಲ್ಲಪ್ಪ ಪುಣ್ಯಾತ್ಮ, ಈ ಸರ್ಕಾರಕ್ಕೆ ಇಂದಿರಾ ಗಾಂಧಿಗೆ ಹಸ್ತದ ಚಿಹ್ನೆ ಕೊಟ್ಟವ್ರ ನಮ್ಮ ಇಂದಿರಾ ಗಾಂಧಿ ಅದಾಳ. ಹಸ್ತದ ಚಿಹ್ನ ಕುಲರತ್ನ ಭೂಷಣ್ ಶೇಡ್ಬಾಳ್ದವ್ರ ಜೈನ ಸಮಾಜದ ಮಹಾರಾಜರ ಇಂದಿರಾ ಗಾಂಧಿಗೆ ಹಸ್ತದ ಚಿಹ್ನೆ ಕೊಟ್ಟರು. ಮತ್ತೊಂದು ನಿಮ್ಮ ಸರ್ಕಾರ ಏನು ಮಾಡೈತಿ? ಮೊನ್ನೆ ಕೋಲ್ಹಾಪುರ ಜಿಲ್ಲಾ ಶಿರೋಳ್ ತಾಲೂಕ ನಾಂದಣಿ ಊರಂದ ಆನಿನ ಓಡಿಸ್ಕೊಂಡು ಹೋತ್ಲ BJP ಸರ್ಕಾರ. ಅದೇನು ಕಾಣುವುದು ನಿನ್ನ ತಲೆಗೆ? ಏ ನೀ ಸುಮ್ಮ ಜಾರಕಿಹೊಳಿ ಸಾವ್ಕಾರ ಆಶೀರ್ವಾದಲೆ MP ಆಗ್ಯದಿ. ಆಟ ಬಾಲ ಮುಚ್ಕೊಂಡಿರಿ, ನಮ್ಮ ಸರ್ಕಾರ ಬದಲು ಟೀಕಾ ಮಾಡ್ಲಕ್ಕೆ ಹೋಗಬೇಡ. ಮತ್ತು ಕುಮಾರಸ್ವಾಮಿ ಒಂದೇ ವಿನಂತಿ, ಕುಮಾರಸ್ವಾಮಿ ನಂದು ಒಂದು ಟ್ರಕ್ ಕಾರ್ ಕುಡ್ಲಿಕ್ರ ನಿಂಗೆ ಉಳ್ಗಾಲ ಇಲ್ಲ ಅಂತ ಹೇಳೀನಿ. ಯಾಕಂದ್ರೆ ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕು ಹಂದಿಗುಂದ ಹೆಂಡಿಬಾಗ್ ಡಿವಾಸ್ಪಿ ನಮ್ಮ ಸಮಾಜದ ಡಿವಾಸ್ಪಿ ತೀರ್ಕೊಂಡ್ ಬಳಕ ಅಲ್ಲಿ ಬಂದು ಪರಿಹಾರ ಕೊಟ್ಟ ನಿರಪರಾಧಿ ಅಂತೇಳಿ ಘೋಷಣೆ ಮಾಡಿದ್ಕ ಇವ್ ದೇವೇಗೌಡ ಹೊಯ್ಕೋತಾನಲ್ಲ, ಓ ಸಿದ್ದರಾಮಯ್ಯ ಹಣಕಾಸು ಮಂತ್ರಿ ಮಾಡಿದೆ ಅದಕ್ಕೆ CM ಆಗಿಬಿಟ್ಟ. ಏ ಪುಣ್ಯಾತ್ಮ, 2016ರಾಗ 18ರಾಗ ಕುಮಾರಸ್ವಾಮಿನ CM ಆಗ್ಬೇಕಂತೇಳಿ 26 ಲಕ್ಷದ ಕಾರ್ ಹೊಡೆದದ್ ಕುರುಬಾದಿನ. ಪೈಲ ಕುಮಾರಸ್ವಾಮಿ ನಮ್ಮ ಸರ್ಕಾರ ಬದಲು ಟೀಕಾ ಮಾಡೋದು ಬಿಡು, ನಂದು ಒಂದು ಟ್ರಕ್ ಕಾರ್ ತಂದು ಕೊಡು, ಆಯ್ತು ನಿಂದ ಆರೋಗ್ಯ ಚಲೋ ಉಳಿತೈತಿ. ನಿಂಗೆ ಹೇಳಿನ ನಾ ಅಂದದ ಆಗ್ತೈತಿ ಅಣ್ಣ, RCP ನೀ ಹೇಳಿದ ಆಗ್ತೈತಿ ಅಣ್ಣ, RCP ಗೆಲ್ತೈತಿ ಅಲ್ಲ ಅಂದರು ಆತನಿ ದೋಸ್ತರು ನಮ್ಮ ದೋಸ್ತರ. ಅಣ್ಣ RCP ಗೆಲ್ಲಿಕ್ರ ಆತನ್ಯಾಗ ಕಾಲು ಇಡಂಗಿಲ್ಲ ಇನ್ನೆ. ಅಟ ನಮ್ಮ ಒಳಗೆ ಪವರ್ ಐತಿ, ಈ ಕಂಬಳ್ಯಾಗ ಅಟ್ ಪವರ್ ಐತಿ, ನಮ್ಮ ಧರ್ಮದಾಗ ಅಟ್ ಪವರ್ ಐತಿ. ಅದಕ್ಕೆ ನಾವು ಹಿಂದೂ ಮುಸ್ಲಿಂ ಅನಲ್ದ 18 ಪಗಡಿ ಜಾತಿಗೆ ಬೇಕಾದವ್ರು ನಾವು ಕುರುಬರ ಸಮಾಜ, ಹಾಲ್ಮತ ಸಮಾಜ, ಧನಗರ್ ಸಮಾಜ. ಅದಕ್ಕೆ ಎರಡನೇ ಬಾರಿ CM ಆಗಿ ರಾಜ ಆಳಾತೀವಿ ಅಂದ್ರೆ ಕರ್ನಾಟಕ ಜನರ ಆಶೀರ್ವಾದ ಸದಾಕಾಲ 1700 ನಾವು ಕೊಡಿಸಿದ್ರೆ 1700 ಕರಿಕಂಬಳಿ ಒಡೆಯಾರ್ದ ಆಶೀರ್ವಾದ ಇಡೀ ಕನ್ನಡಿಗರ ಮ್ಯಾಗಿರಲಿ. ನಾವು ಸ್ವಲ್ಪ ಹೋಗಬೇಕು. ಮತ್ತೊಂದು ಇದ್ರಾಗ ಒಂದು ವಿಶೇಷ ಅಂದ್ರೆ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ಹೊಸಟ್ಟಿ ಊರಂದ ಒಬ್ಬ ನಿನ್ನೆ ಯುವಕ ಧಾರವಾಡದಿಂದ ಕಾಣೆ ಆಗಿದಾನ. ಅದು ಫೋಟೋ ಬಿ ಇದ್ರಾಗ ಹಾಕ್ತೀನಿ. ಆ ಯುವಕ ಸಿಕ್ಕಿದ್ರೆ ನನಗೆ ಕಾಲ್ ಮಾಡಿರಿ ಇದೇ ನಂಬರ್ಕ. ನಮಸ್ಕಾರ.